ದಾಸವಾಳ ಗಿಡಗಳನ್ನು ಬೆಳೆದ್ವಿ ಅಂತಾದರೆ ಇದಕ್ಕೆ ಮಿಲಿಬಗ್ಸು, ಎಪಿಡ್ಸು, ಬೇರೆ ಬೇರೆ ಕೀಟಗಳು ಅಟ್ಯಾಕ್ ಆಗ್ತಾನೆ ಇರುತ್ತೆ, ಎಲ್ರಿಗೂ ಗೊತ್ತೇ ಇರುತ್ತೆ. ಹೈಬ್ರಿಡ್ ವೆರೈಟಿ ದಾಸವಾಳಗಳಲ್ಲಂತೂ ಈ ಕೀಟಗಳ ಕಾಟ ತುಂಬಾ ಜಾಸ್ತಿ. ಮಿಲಿಬಗ್ಸ್ ಅಂತೂ ಬೇಸಿಗೆನಲ್ಲಿ ತುಂಬಾ ಆಗ್ತಾ ಇರುತ್ತೆ. ಇದಕ್ಕೆ ಒಂದು ಆರ್ಗ್ಯಾನಿಕ್ ಆಗಿರುವಂಥ ಲಿಕ್ವಿಡ್ ಪೆಸ್ಟಿಸೈಡ್ನ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈ ಪೆಸ್ಟಿಸೈಡ್ ಫರ್ಟಿಲೈಸರ್ ಆಗಿ ಕೂಡ ವರ್ಕ್ ಮಾಡುತ್ತೆ, ತುಂಬ ಚೆನ್ನಾಗಿ ಹೂವು ಕೂಡ ಬರುತ್ತೆ. ಮತ್ತು ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟಿಂದ ಇದನ್ನು ನಾವು ತಯಾರಿಸ್ಕೊಳ್ಬೋದು. ಹಾಗೆ ಈ ಪೆಸ್ಟಿಸೈಡ್ನ ನಾವು ಸ್ಪ್ರೇ ಮಾಡುವಾಗ ಯಾವ ರೀತಿ ಮುಂಜಾಗ್ರತೆ ಕ್ರಮಗಳನ್ನೆಲ್ಲ ತಗೊಂಡು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಮತ್ತೆ ಅಟ್ಯಾಕ್ ಆಗೋದನ್ನು ತಪ್ಪಿಸ್ಬೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಮಸ್ತೆ friends, welcome back to my channel. ಯಾರಾದರೂ ಹೊಸಬರು ಚಾನಲ್ಗೆ ಭೇಟಿ ನೀಡಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ನಾನು ತೋರಿಸ್ಕೊಡುವಂಥ ಕೀಟನಾಶಕವನ್ನು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಎಲ್ಲ ರೀತಿ ಕೀಟಗಳಿಂದ ನಾವು ಮುಕ್ತಿನ ಪಡ್ಕೊಳ್ಬೋದು. ಹಾಗೆ ಗಿಡಗಳಲ್ಲಿ ಮೊಗ್ಗು ಮತ್ತು ಹೂಗಳು ತುಂಬಿಕೊಳ್ಳುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳೆಲ್ಲ. ನೀವು ಒಮ್ಮೆ ಪ್ರಯತ್ನ ಮಾಡಿ ನೋಡಿ ಈ ಕೀಟನಾಶಕನ ರಿಸಲ್ಟ್ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಫ್ರೆಂಡ್ಸ್, ನನ್ನ ಗಿಡಗಳನ್ನೆಲ್ಲ ಪ್ರೂನಿಂಗ್ ಮಾಡ್ಕೊಳ್ಳೋದು, ಕಟಿಂಗ್ ಹಾಕೋದು, ಫರ್ಟಿಲೈಸರನ್ನು ಕೊಡೋದು ಎಲ್ಲನೂ ತೋರಿಸಿದ್ದೀನಿ ನಾನು. ಕೆಲವೊಂದು ಗಿಡಗಳಲ್ಲಿ ಆಲ್ರೆಡಿ ಮೊಗ್ಗು ಬಂದಿದೆ, ಸ್ವಲ್ಪ ಅಷ್ಟೇ ಪ್ರೂನಿಂಗ್ ಮಾಡ್ಕೊಂಡಿರುವಂಥ ಗಿಡಗಳು ಕೂಡ ಇದೆ. ನೋಡಿ, ಈ ರೀತಿ ಮಿಲಿಬಗ್ಸ್ ಕೂಡ ಅಟ್ಯಾಕ್ ಆಗಿದೆ. ಎಲ್ಲ ಗಿಡಗಳಿಗೂ ಆಗಿಲ್ಲ, ಕೆಲವೊಂದು ಗಿಡಗಳಿಗಷ್ಟೇ ಆಗಿದೆ. ಈ ಮಿಲಿಬಗ್ಸ್ ಒಂದೆರಡು ಗಿಡಗಳ ಭಾಗಗಳಿಗೆ ಅಟ್ಯಾಕ್ ಆಗಿದೆ ಅನ್ನೋವಾಗಲೇ ನಾವು ಕೀಟನಾಶಕಗಳನ್ನು ಸ್ಪ್ರೇ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ಇಡೀ ಗಿಡಕ್ಕೂ ಸ್ಪ್ರೆಡ್ ಆಗುತ್ತೆ, ಹಾಗೆ ಅಕ್ಕಪಕ್ಕದ ಗಿಡಗಳಿಗೆ ಕೂಡ ಸ್ಪ್ರೆಡ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಕೀಟಗಳು ಕೂಡ ಈ ಚಿಗುರಿರುವಂಥ ಎಲೆಗಳ ಭಾಗದಲ್ಲಿ ಇರುತ್ತೆ. ಇವು ಎಲೆಗಳ ರಸಗಳನ್ನೆಲ್ಲ ಹೀರ್ಕೊಂಡ್ಬಿಟ್ಟು ಲೀಫ್ ಕರ್ಲ್ ಡಿಸೀಸನ್ನು ಉಂಟು ಮಾಡುತ್ತೆ. ಇದಕ್ಕೆ ಕೂಡ ಈ ನಾನು ಮಾಡುವಂಥ ಕೀಟನಾಶಕ ವರ್ಕ್ ಆಗುತ್ತೆ. ಇಲ್ಲ ಅಂತಂದರೆ ಗಿಡಗಳೆಲ್ಲ ಮುರುಟ್ಕೊಂಡು ಬಿಡುತ್ತೆ, ಎಲೆಗಳೆಲ್ಲ, ಗಿಡಗಳು ಚೆನ್ನಾಗಿ ಬರಲ್ಲ. ಈ ಕೀಟನಾಶಕನ ನಾನು 4 ವಸ್ತುಗಳಿಂದ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಬೆಣ್ಣೆ ತೆಗೆದಿರುವಂಥ ಮಜ್ಜಿಗೆನ ತೊಗೊಂಡಿದ್ದೀನಿ, ಬಟರ್ ಮಿಲ್ಕ್. 5 ದಿವಸ ಹಿಂದಿನ ಮಜ್ಜಿಗೆನ ತೊಗೊಂಡಿದ್ದೀನಿ. ಇದರಲ್ಲಿ ಗಿಡಗಳಿಗೆ ಬೇಕಾದಂಥ ಪೋಷಕಾಂಶಗಳು ಕೂಡ ಇರುತ್ತೆ. ಇದು ತುಂಬ ಒಳ್ಳೆ ಫಂಗಿಸೈಡ್ ಕೂಡ ಹೌದು, ಇನ್ಸೆಕ್ಟಿಸೈಡ್ ಕೂಡ ಹೌದು.
ಈ ರೀತಿ ಮಜ್ಜಿಗೆನ ಬಳಸ್ಕೊಂಡು ನಾವು ಕೀಟನಾಶಕಗಳನ್ನು ರೆಡಿ ಮಾಡಿಕೊಂಡ್ರೆ ಗಿಡಗಳಿಗೆ ಬೇಕಾದಂಥ ಪೋಷಕಾಂಶಗಳು ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಾಗತ್ತೆ ಗಿಡಗಳೆಲ್ಲ. ಲೀಫ್ ಕರ್ಲ್ ಡಿಸೀಸ್ ಕೂಡ ಇದರಿಂದ ಕಂಟ್ರೋಲ್ ಆಗುತ್ತೆ ಈ ಮಜ್ಜಿಗೆನ ಬಳಸೋದ್ರಿಂದ. ಇದರಲ್ಲಿ ನೈಟ್ರೋಜನ್, ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ ಎಲ್ಲನೂ ಇರುತ್ತೆ. ಗಿಡಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಮಜ್ಜಿಗೆಗೆ ನಾನು ಕೀಟನಾಶಕ ರೆಡಿ ಮಾಡೋ ಹಿಂದಿನ ದಿನ ರಾತ್ರಿ ಚಿಟಿಕೆ ಇಂಗನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಂಗು ಕೂಡ ಒಳ್ಳೆ ಫಂಗಿಸೈಡಾಗಿ ಕೆಲಸ ಮಾಡುತ್ತೆ ಮತ್ತು ಹೂವು ಮತ್ತು ಮೊಗ್ಗುಗಳು ಗಿಡಗಳಲ್ಲಿ ತುಂಬಿಕೊಳ್ಳೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಗಿಡಗಳಲ್ಲಿ ಹೆಚ್ಚಿಸುತ್ತೆ. ಲೀಫ್ ಕರ್ಲ್ ಡಿಸೀಸ್ ಕೂಡ ಇದರಿಂದ ಕಂಟ್ರೋಲ್ ಆಗುತ್ತೆ. ಹಾಗಂತ ಇಂಗನ್ನು ತುಂಬ ಜಾಸ್ತಿ ಪ್ರಮಾಣದಲ್ಲಿ ಬಳಸಬೇಡಿ, ಗಿಡಗಳಿಗೆ ಹಾನಿಯಾಗಿಬಿಡುತ್ತೆ. ಇದನ್ನು ಮಿಕ್ಸ್ ಮಾಡಿ ಒಂದಿನ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಹಾಗಲಕಾಯಿನ ತೊಗೊಂಡಿದ್ದೀನಿ ಕೀಟನಾಶಕನ ರೆಡಿ ಮಾಡ್ಕೊಳ್ಳೋದಕ್ಕೆ. ಇದರಲ್ಲಿರುವಂಥ ಕಹಿ ಔಷಧಿಯಿಂದಾಗಿ ಇರುವೆಗಳೆಲ್ಲ ಕಂಟ್ರೋಲ್ ಆಗುತ್ತೆ. ಹಾಗೆ ಎಲೆಗಳ ರಸಗಳನ್ನು ಹೀರ್ಕೊಳ್ಳುವಂಥ ಕೀಟ ಇರುತ್ತಲ್ಲ, ಅದು ಕೂಡ ಕಂಟ್ರೋಲ್ ಆಗುತ್ತೆ. ಗಿಡಗಳ ಗ್ರೋತ್ ಕೂಡ ತುಂಬ ಚೆನ್ನಾಗಾಗತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಗಿಡಗಳಲ್ಲಿ. ಹಾಗೆ 6ರಿಂದ 8 ಬೆಳ್ಳುಳ್ಳಿ ಹೆಸರನ್ನ ತೊಗೊಂಡಿದ್ದೀನಿ. ಈ ಬೆಳ್ಳುಳ್ಳಿ ಕೂಡ ಗಿಡಗಳಿಗೆ ಬೇಕಾದಂಥ ಪೋಷಕಾಂಶಗಳನ್ನು ಒದಗಿಸುತ್ತೆ, ಹಾಗೆ ಪೆಸ್ಟಿಸೈಡ್ ಆಗಿ ಕೂಡ ಕೆಲಸ ಮಾಡುತ್ತೆ. ಇದರಲ್ಲಿರುವಂಥ ಸ್ಮೆಲ್ ಇರುತ್ತಲ್ಲ ಬೆಳ್ಳುಳ್ಳಿದು, ಇದರಿಂದಾಗಿ ಗಿಡಗಳಿಗೆ ಪೆಸ್ಟ್ ಅಟ್ಯಾಕ್ ಆಗೋದು ಕಂಟ್ರೋಲ್ ಆಗುತ್ತೆ. ಗಿಡ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಮತ್ತು ಹಾಗಲಕಾಯಿನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ರುಬ್ಕೊಂಡಿರೋವಂಥದ್ದನ್ನು ಮಜ್ಜಿಗೆಗೆ ಸೇರಿಸ್ಕೊಳ್ತೀನಿ ನಾನು. ಸೇರಿಸ್ಕೊಂಡು ಒಂದು ಅರಸೆ ಹುಟ್ಟಿನ ಸಹಾಯದಿಂದ ಅರಸ್ಕೊಳ್ತೀನಿ. ಸ್ಪ್ರೇ ಮಾಡುವಾಗ, ಇಲ್ಲಾಂದರೆ ಸ್ಪ್ರೇ ಮಾಡೋಕ್ಕಾಗಲ್ಲ. ಈಗ ನಾನು ರೆಡಿ ಮಾಡ್ಕೊಂಡಿರೋವಂಥ ಈ ಕೀಟನಾಶಕ 1 ಲೀಟ್ರ್ ಇದೆ. ಇದಕ್ಕೆ ನಾನು 2ರಷ್ಟು ನೀರನ್ನು ಸೇರಿಸ್ಕೊಳ್ತೀನಿ. ಅಂದರೆ 1:2 ರೇಷ್ಯೋದಲ್ಲಿ ರೆಡಿ ಮಾಡ್ಕೊಳ್ತೀನಿ. 3 ಲೀಟ್ರ್ ಆಗುವಷ್ಟು ಕೀಟನಾಶಕ ನನಗೆ ರೆಡಿಯಾಗಿ ಸಿಗತ್ತೆ. ಇಷ್ಟು ಡೈಲ್ಯೂಟಾಗಿ ಮಾಡ್ಕೊಳ್ತೀನಿ ನಾನು. ಹೀಗೆ ಮಾಡ್ಕೊಂಡಿರುವಂಥ ಈ ಕೀಟನಾಶಕನ ನಾನು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಗಿಡಗಳಿಗೆಲ್ಲ ಸ್ಪ್ರೇ ಮಾಡ್ಕೊಳ್ತೀನಿ. ಹಾಗೆ ಸ್ಪ್ರೇ ಮಾಡ್ಕೊಳ್ಳುವಾಗ ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನೆಲ್ಲ ತೊಗೊಳ್ಬೇಕು ಅನ್ನೋದನ್ನು ಈಗ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮೀಲಿಬಗ್ಸ್ ಎಲ್ಲ ಅಟ್ಯಾಕ್ ಆಗಿರುತ್ತಲ್ಲ, ಇದನ್ನು ನಾವು ಈ ಕೀಟನಾಶಕನ ಸ್ಪ್ರೇ ಮಾಡೋಕ್ಕಿಂತ ಮೊದಲು ಪ್ರೆಷರ್ ನೀರಿಂದ ಕ್ಲೀನಾಗಿ ತೊಳ್ಕೊಂಡು ಬಿಡಬೇಕು. ಇದರಿಂದಾಗಿ ಈ ಕೀಟಗಳೆಲ್ಲ ಹೋಗಿರುತ್ತೆ, ಮತ್ತೆ ಅಟ್ಯಾಕ್ ಆಗೋದನ್ನು ನಾವು ತಪ್ಪಿಸ್ಕೊಳ್ಬೋದು.
ಹಾಗೆ ಈ ರೀತಿ ನೀರಿಂದ ಗಿಡನ ತೊಳೆಯೋದ್ರಿಂದ ಮೇಲ್ಗಡೆ ಎಲ್ಲ ಧೂಳೆಲ್ಲ ಕುತ್ಕೊಂಡಿರುತ್ತಲ್ಲ, ಪತ್ರರಂಧ್ರಗಳೆಲ್ಲ ಕ್ಲೋಸ್ ಆಗಿರುತ್ತೆ, ಅವುಗಳು ಕೂಡ ಓಪನ್ ಆಗುತ್ತೆ. ಗಿಡಗಳು ಈ ನಾವು ಸ್ಪ್ರೇ ಮಾಡುವಂಥ ಕೀಟನಾಶಕ ಮತ್ತು ಫರ್ಟಿಲೈಸರ್ ಇರುತ್ತಲ್ಲ, ಅದನ್ನು ಹೀರ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಎಲ್ಲ ಗಿಡಗಳಿಗೂ ನಾನು ಹೀಗೆ ಮಾಡ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಕೀಟಗಳಿದ್ರೂ ಕೂಡ ಹೋಗಿರುತ್ತೆ. ಈ ಕೀಟನಾಶಕನ ಸ್ಪ್ರೇ ಮಾಡ್ಕೊಂಡ್ಮೇಲೆ ಅವು ಮತ್ತೆ ವಾಪಸ್ ಅಟ್ಯಾಕ್ ಮಾಡಲ್ಲ, ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಗಿಡಗಳು ಪೋಷಕಾಂಶಗಳನ್ನೆಲ್ಲ ಹೀರ್ಕೊಳ್ಳೋದಕ್ಕೆ ಹೀಗೆ ಮಾಡೋದ್ರಿಂದ ಸಹಾಯ ಆಗುತ್ತೆ. ಗಿಡನೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಬಿಡಬೇಕು. ಒಣಗೋಗಿರುವಂಥ ಹೂವಿರುತ್ತೆ, ಕೆಲವೊಂದು ಹಳದಿ ಹಾಕ್ಕೊಂಡಿರುವಂಥ ಮೊಗ್ಗುಗಳೆಲ್ಲ ಇರುತ್ತೆ, ಹಳದಿ ಆಗಿರುವಂಥ ಎಲೆಗಳೆಲ್ಲ ಇರುತ್ತೆ. ಅವುಗಳನ್ನೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿಕೊಂಡು ಕೀಟನಾಶಕವನ್ನು ನಾವು ಸ್ಪ್ರೇ ಮಾಡ್ಕೊಳ್ಬೇಕು. ಇದರಿಂದಾಗಿ ನಾವು ಸ್ಪ್ರೇ ಮಾಡುವಂಥ ಕೀಟನಾಶಕಗಳು ಚೆನ್ನಾಗಿ ವರ್ಕ್ ಮಾಡುತ್ತೆ. ಎಲೆಗಳ ಮೇಲ್ಭಾಗ, ಹಿಂಭಾಗ ಎಲ್ಲ ಕಡೆಯೂ ನಾವು ಕೀಟನಾಶಕನ ಸ್ಪ್ರೇ ಮಾಡಿಕೊಡ್ಬೇಕು. ಕಂಪ್ಲೀಟಾಗಿ ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ ಯಾವುದೇ ರೀತಿ ಹಾನಿ ಉಂಟಾಗಲ್ಲ. ಮಣ್ಣಿಗೆ ಕೂಡ ಸ್ವಲ್ಪ ತಾಗಿದ್ರೆ ಒಳ್ಳೆಯದು. ಬೇರು ಕೂಡ ಈ ಪೋಷಕಾಂಶನ ಹೀರ್ಕೊಳ್ಳುತ್ತೆ. ಎಲೆಗಳು ಮತ್ತು ಕಾಂಡಗಳಿಗೆಲ್ಲ ನಾನು ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಗಿಡ ತುಂಬ ಚೆನ್ನಾಗಿ ಸದೃಢವಾಗಿ ಹೆಲ್ದಿಯಾಗಿ ಬರುತ್ತೆ. ನೆಲದಲ್ಲಿರುವಂಥ ಗಿಡಗಳಿಗೆ ಕೂಡ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಚಿಗುರಿದೆ ಅಂತ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಯಾವ ರೀತಿ ಫರ್ಟಿಲೈಸರ್ನ ಇದಕ್ಕೆ ನಾನು ಚೆನ್ನಾಗಿ ವೇಗವಾಗಿ ಗ್ರೋ ಆಗೋದಕ್ಕೆ ಕೊಟ್ಕೊಂಡಿದ್ದೀನಿ ಅಂತ. ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ. ಎಲ್ಲ ಗಿಡಗಳಿಗೂ ನಾನು ಸ್ಪ್ರೇ ಮಾಡ್ಕೊಂಡಿದ್ದೀನಿ. ನಾನು ಬೆಳಗಿನ ಟೈಮಲ್ಲೇ ಈಗ ಸ್ಪ್ರೇ ಮಾಡ್ಕೊಂಡಿರೋವಂಥದ್ದು. ಕೆಮಿಕಲ್ ಫರ್ಟಿಲೈಸರ್ ಆದರೆ ಸಂಜೆ ಟೈಮ್ನಲ್ಲಿ ನಾವು ಸ್ಪ್ರೇ ಮಾಡ್ಕೊಳ್ಬೇಕಾಗತ್ತೆ, ಗಿಡಗಳಿಗೆಲ್ಲ ಹಾನಿಯಾಗಿಬಿಡುತ್ತೆ ಬಿಸಿಲಿನ ವೇಳೆಯಲ್ಲಿ ಸ್ಪ್ರೇ ಮಾಡಿಕೊಂಡ್ರೆ. ನಾನಿದು ಕಂಪ್ಲೀಟಾಗಿ ಆರ್ಗ್ಯಾನಿಕ್ ಆಗಿರೋದ್ರಿಂದ ಮತ್ತು ಗಿಡಗಳೆಲ್ಲ ಕ್ಲೀನಾಗಿ ತೊಳ್ಕೊಂಡು ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಬೆಳಗಿನ ವೇಳೆಯಲ್ಲೇ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಗಿಡ ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಈ ಪೋಷಕಾಂಶಗಳನ್ನೆಲ್ಲ. ನೋಡಿ, ಮೊಗ್ಗುಗಳು ಎಲ್ಲ ಕಡೆಯೂ ನಾನು ಸ್ಪ್ರೇ ಮಾಡ್ಕೊಂಡಿದ್ದೀನಿ, ಯಾವುದೇ ರೀತಿ ಹಾನಿಯಾಗಲ್ಲ. ಈಗ ನಾವು ರೆಡಿ ಮಾಡ್ಕೊಂಡಿರುವಂಥ ಈ ಕೀಟನಾಶಕನ ನಾನೀಗ ತಿಳಿಸ್ಕೊಟ್ಟಿರುವಂಥ ವಿಧಾನದಲ್ಲಿ ಸ್ಪ್ರೇ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಗಿಡಗಳಿಗೆ ಕೀಟಗಳೆಲ್ಲ ಅಟ್ಯಾಕ್ ಆಗಲ್ಲ. ಹಾಗೆ ಹೂವು ಮತ್ತು ಮೊಗ್ಗುಗಳೆಲ್ಲ ಚೆನ್ನಾಗಿ ತುಂಬಿಕೊಳ್ಳುತ್ತೆ. ತುಂಬ ಒಳ್ಳೆ ಫರ್ಟಿಲೈಸರ್ ಆಗಿ ಕೂಡ ಇದು ವರ್ಕ್ ಮಾಡುತ್ತೆ. 15 ದಿವಸಕ್ಕೊಮ್ಮೆ ಇದನ್ನು ಸ್ಪ್ರೇ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ತುಂಬ ಒಳ್ಳೆ ರಿಸಲ್ಟನ್ನು ಪಡ್ಕೊಂಡಿದ್ದೀನಿ ಇದರಿಂದ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಆರ್ಗ್ಯಾನಿಕ್ ಆಗಿರುವಂಥದ್ದು, ಯಾವುದೇ ರೀತಿ ಗಿಡಗಳಿಗೆ ಹಾನಿಯಾಗಲ್ಲ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you for watching.